ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ರೈತ ಬಾಂಧವರೇ, ನೀವು ತಮಿಳಿನಲ್ಲಿ ನೋಡಿರುವ ಹಾಗೆ ಕೇವಲ ಮೂವತ್ತು ಒಂದು ಸಾವಿರದಲ್ಲಿ ಮಿನಿ ಟ್ರ್ಯಾಕ್ಟರ್ ರೋಟೋವೇಟರ್ ಕೆಲಸನ ಈ ಮಷಿನ್ ಮಾಡುತ್ತೆ. ಇದರಲ್ಲಿ ಬಂದ್ಬಿಟ್ಟು ಮೂರ್ನಾಲ್ಕು ಥರ ಮಾಡೆಲ್ ಕೂಡ ಅವೈಲೇಬಲ್ ಇದೆ. ಇವತ್ತು ನಾವಿರೋದು ಬಂದ್ಬಿಟ್ಟು ಸಿನ್ನೂರು ತಾಲೂಕಿನಲ್ಲಿ ಬರುವಂತಹ jaikisan engineering ವರ್ಕಲ್ಲಿ. ಇವಾಗ ನಮ್ಮ ಜೊತೆ ಇದ್ದಾರೆ ಈ ಫ್ಯಾಕ್ಟರಿಯ ಮಾಲೀಕರಾದಂಥ ಮಿಸ್ಟರ್ ರಾಮ್ ಸರ್ ಅವರು. ಹಾಯ್ ಸರ್, ನಮಸ್ಕಾರ.
ಹಾಂ ಸರ್, ನಮಸ್ಕಾರ ಸರ್.
ಸರ್, ಹೇಗಿದ್ದೀರಾ ಸರ್?
ಸರ್ ನಾವು ಆರಾಮಿದ್ದೀವಿ ಸರ್, ಶಶಾಂಕ್ ಅವರೇ.
ಸರ್, ಇವಾಗ ಒಂದು ಮಿನಿ ಟ್ರ್ಯಾಕ್ಟರ್ನ ತಗೊಳ್ಬೇಕಂತ ಹೇಳಿದ್ರೆ ಹತ್ತತ್ರ ನಾಲ್ಕರಿಂದ ಐದು ಲಕ್ಷ ಖರ್ಚು ಮಾಡಬೇಕು.
ಹೌದು
ಮತ್ತೆ ಅದಕ್ಕೆ ಅಡಿಷನಲ್ ಆಗಿ ರೋಟೋವೇಟ್ರು ಇಂಪ್ಲಿಮೆಂಟ್ಸ್ ಅಂದ್ರೆ ತುಂಬಾ ಖರ್ಚಾಗುತ್ತೆ.
ಹೌದು ಸರ್. ಹಾಂ ಸರ್.
ಬಟ್ ಈ ಎಲ್ಲ ಒಂದು ಸಣ್ಣ ಪುಟ್ಟ ರೈತರಿಗೆ ತುಂಬಾ ಅನುಕೂಲ ಆಗುವಂಥ ಮಷೀನ್ ತೊಗೊಂಬಂದಿದ್ದಾರೆ ಸರ್. ಇದ್ರ ಬಗ್ಗೆ ಕಂಪ್ಲೀಟ್ ಆದ ನಮ್ಮ ರೈತರಿಗೆ ಒಂದು ಮಾಹಿತಿನ ತಿಳಿಸ್ಕೊಡಿ ಸರ್.
ಹಾಂ ಸರ್. ಹಾಂ ಸರ್, ಇವಾಗಲೇ ಹೇಳಿದಾಗೆ ತರ್ಟಿ ಒನ್ ತೌಸಂಡಲ್ಲಿ ತರ್ಟಿ ಒನ್ನಿಂದ ತರ್ಟಿ ಸಿಕ್ಸ್ ಒಳಗೆ ಇದೆ ಸರ್.
ಹಾಂ ಸರ್.
ಇದು ಇದು ಒನ್ ಅಡಿ ಒಂದು ಅಡಿ ಮಾಡಲ್ ಅಂತೀವಿ, ಅಂದರೆ ಒಂದು ಅಡಿಯಲ್ಲಿ ಹೋಗೋದು.
ಹಾಂ ಸರ್. ಓಕೆ.
ಒಂದೂವರೆ ಮಾಡಲ್ ಅಂದರೆ ಒಂದೂವರೆ ಅಡಿಯಲ್ಲಿ ಹೋಗೋವು, ಎರಡು ಅಡಿ ಅಂದರೆ ಎರಡು ಅಡಿಯಲ್ಲಿ ಹೋಗುವ ಅಂತ ಅರ್ಥ ಸರ್. ಬ್ಲೇಡ್ ಬಂದು ಎಂಟು ಇಂಚ್ ಇರುತ್ತೆ ಸರ್ ಬ್ಲೇಡ್, ಬಾಡಿ ಬಂದು ಹತ್ತು ಇಂಚ್ ಇರುತ್ತೆ.
ಹಾಂ ಸರ್.
ಸೊ ಒಂದೇ ಒಂದು ಇಂಚ್ ಗ್ಯಾಪ್ ಇರುತ್ತಲ್ಲ, ಸೊ ಟೆನ್ ಇಂಚ್ ಅಂದರೆ ಒಂದು ಅಡಿಯಲ್ಲಿ ಆರಾಮಾಗಿ ಹೋಗುತ್ತೆ ಅಂತ ಅರ್ಥ ಸರ್ ಅದು.
ಹಾಂ ಹಾಂ. ಓಕೆ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ಸೊ ಅರ್ಥ ಆಯ್ತಲ್ಲ ಸರ್, ಟೆನ್ ಇಂಚ್ ಇದೆ, ಒಂದು ಅಡಿಯಲ್ಲಿ ಹೋಗುತ್ತೆ. ಸೊ ಒಂದಡಿ ಮಾಡಲ್ ಸರ್. ನೆಕ್ಸ್ಟ್ ಬರೋದು ಇದು ನೆಕ್ಸ್ಟ್ ಮಾಡಲ್ ಸರ್ ಅದರದ್ದು. ಇದು ಬ್ಲೇಡ್ ಬಂದು ಹತ್ತು ಇಂಚ್ ಇರುತ್ತೆ, ಬಾಡಿ ಬಂದು ಹದಿಮೂರು ಇಂಚ್ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಾಡಿ ಅಂದರೆ ಇಲ್ಲಿಂದ ಇಲ್ಲಿಗೆ, ಸೊ ಇಲ್ಲಿಂದ ಇಲ್ಲಿಗೆ ಮತ್ತೆ ಬೇರೆ ಇರುತ್ತೆ ಹದಿನೆಂಟು ಟೈಪು.
ಹಾಂ ಹಾಂ
ಸೊ ಇದು ಒಂದೂವರೆ ಅಡಿಯಲ್ಲಿ ಹೋಗುತ್ತೆ ಅಂತ ಅರ್ಥ. ಸೊ ಹದಿಮೂರು ಇಂಚ್ ಕಟ್ ಆಗುತ್ತೆ ಭೂಮಿ, ಹದಿಮೂರು ಇಂಚನ್ನು ಮೆತ್ತಗೆ ಮಾಡುತ್ತೆ.
ಹ್ಞೂ ಹ್ಞೂ ಎಸ್ ಸರ್.
ನೆಕ್ಸ್ಟ್ ಬಂದು ಇಪ್ ಹದಿನೇಳು ಇಂಚು ಬ ಇದು ಇರುತ್ತೆ ಸರ್, ಹದಿನೈದು inch blade, fifteen inch blade, seventeen inch body.
ಹ್ಞೂ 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 ಹ್ಞೂ
So seventeen inch cut ಆಗುತ್ತೆ ಭೂಮಿ. ಸೊ ಅದು ಇಪ್ಪತ್ತು ನಾಲ್ಕು ಇಂಚು ಮಾಡಲ್ ಅಂತೀವಿ.
ಹ್ಞೂ
ಸೊ ಎರಡು ಅಡಿಯಲ್ಲಿ ಆರಾಮಾಗಿ ಹೋಗುತ್ತೆ ಅಂತ ಅರ್ಥ. ಸೊ ಇದು ಕಟ್ ಮಾಡಿ ಕಟ್ ಮಾಡಿ ಕಟ್ ಗ್ರಾಸ್ನ ಮಣ್ಣನ್ನ ಮುಂದಕ್ಕೆ ಹಾಕುತ್ತೆ.
ಹ್ಞೂ
ಸೊ ಎಷ್ಟು ಸಾಲು ಹೋಗ್ತೀವಲ್ಲ ಅದೆಲ್ಲ ಕಳೆ ಕಳೆ ಎಲ್ಲ ಪೀಸ್ ಪೀಸ್ ಆಗುತ್ತೆ.
ಮಣ್ಣು ಅಲ್ಲೇ ಕೊಚ್ಚಿ ಅಲ್ಲೇ ಹೋಗೈತ ಸರ್, ಗುಂಪು ಗಿಂಪು ಆಗಲ್ಲ.
ಹಾಂ, ಅಲ್ಲೇ ಹೋಗಿತೈತೆ ಮೇಲೆ ಮೇಲೆ, ಆಗಲ್ಲ.
ಓಕೆ.
ಅದಕ್ಕೆ ಗುಂಪಾಗುತ್ತಲ್ಲ ಸರ್, ಗುಂಪಾಗ ಆಗುತ್ತಂದ್ರೆ ಇದು ಮಡಿಕೆ ಕೊಟ್ಟನ್ ಸರ್ ಹಿಂದೆ, ಆ ಮಡಿಕೆ ಸ್ವಲ್ಪ ಸರಸುತ್ತೆ ಸರ್ ಅದು.
ಹಿಂದೆ ಮಡಿಕೆ ಇದೆ. ಯಾವುದು ಈ ಮಡಿಕೆ ಸರ್?
ಈ ಮಡಿಕೆ ಸರ್ ಈ ಗುಂಪನ್ನ ಸರಿಸುತ್ತೆ.
ಓಕೆ.
ಈಗ ಮಣ್ಣು ಕುಪ್ಪೆ ಆಗ್ತಾ ಹೋಗ್ತಲ್ಲ,
ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಇಲ್ಲಿ ಹಿಂದೆ ಮಡಿಕೆ ಇದೆ. ಸೊ ಇದ್ರ ಮುಖಾಂತರ ಏನಂತ ಹೇಳಿದ್ರೆ ಮಣ್ಣು ಏನು ಗುಂಪೆ ಆಗುತ್ತಲ್ಲ ಬ್ಲೇಡ್ ಮುಖಾಂತರ ಆಗಿರೋದು, ಅದನ್ನ ಸೈಡ್ ಆಗ್ತಾ ಹೋಗುತ್ತೆ, ಬೋದೇರ್ಸೋದು ಅಂತ ಆಗುತ್ತೆ.
ಹಾಂ ಆಗುತ್ತೆ. ಅದು ಬೋದೇರ್ಸೋದು ಒಂದು ವೇಳೆ ಬ್ಲೇಡ್ ಕೂಡ ಹಾಕ್ಕೋಬೋದು ಸರ್.
ಹಾಂ ಹಾಂ.
ಇದರಲ್ಲಿ ಏನಿದೆ ಅಂದರೆ ನೋಡಿ ಸರ್, ಇದು ಹ್ಯಾಂಡಲ್ ಅಡ್ಜಸ್ಟ್ಮೆಂಟ್ ಇದೆ. ಸೊ ಹೈಟ್ ಹೈಟಿಗೆ ತಕ್ಕಂಗೆ ಯಾರು ಬೇಕಂದರೆ ಅವರು ಹ್ಯಾಂಡಲ್ ಅಡ್ಜಸ್ಟ್ ಮಾಡ್ಕೋಬೋದು.
ಓ, ಸೂಪರ್ ಆಗಿದೆ. ಹಾಂ ಹಾಂ. ಇಮಿಡಿಯೇಟ್ಲಿ ಆಗ್ಬಿಡುತ್ತೆ ಬಿಡಿ ಸರ್ ಅದು.
ಹಾಂ ಸರ್, ಇಮಿಡಿಯೇಟ್ ಇದು ಒಳ್ಳೆಯ ಫೀಚರ್ ಕೊಟ್ಟಿದ್ದಾರೆ.
ಬೋಲ್ಟ್ ಗಿಲ್ಟ್ ಹಚ್ಬೇಕಂತಿಲ್ಲ, ಏನಿಲ್ಲ ಬೇಕಂತಿಲ್ಲ.
ಹಾಂ ಸರ್, ಹಾಂ ಸರ್, ಕೈಯಲ್ಲೇ ಆನ್ ಆಫ್ ಕೊಟ್ಟಿದ್ದೀವಿ, ಕೈಯಲ್ಲೇ ರೈಸ್ ವೈರ್ ಇದೆ, ಎಲ್ಲ ಸಿಸ್ಟಮ್ ಕೈಯಲ್ಲೇ ಇದೆ ಸರ್.
ಓಕೆ.
ಸೊ ಆರಾಮಾಗಿ ಇದಕ್ಕೆ ಇದು ಅಡ್ಡ ಬ್ಲೇಡ್ ಇದೆ. ನೆಕ್ಸ್ಟ್ ರೋಟೋವೇಟರ್ ಬ್ಲೇಡು ಬರುತ್ತೆ ಸರ್ ಒಂಬತ್ತು, ಅದು ಸ್ಟಾಕ್ ಇಲ್ಲ, ಅದಕ್ಕೆ ವಿತೌಟ್ ರೋಟೋವೇಟರ್ ಬ್ಲೇಡ್ ನಾವು ಮಾರ್ತೀವಿ.
ಹ್ಞೂ
ರೋಟೋವೇಟರ್ ಬಂದಮೇಲೆ ನಾವು ಬೇಕಾದ್ರೆ ರೋಟೋವೇಟರ್ ನಾವು ಸಪ್ಲೈ ಮಾಡ್ತೀವಿ ಅವ್ರಿಗೆ.
ಸರ್, ಈಗ ಹನ್ನೆರಡು ಇಂಚಿನ ಬಿಗಿನಿಂಗ್ ಬಂದ್ಬಿಟ್ಟು ಇವು ಹದಿನೆಂಟು ಇಂಚು ಬೆಳೆಗಳಾದಂಥ ಹೆಸರು, ಶೇಂಗಾ ಇದರಲ್ಲೆಲ್ಲ ಯೂಸ್ ಮಾಡ್ಕೋಬಹುದು.
ಹಾಂ ಹಾಂ ಸರ್. ಹಾಂ ಸರ್, ಆರಾಮಾಗಿ ಯೂಸ್ ಮಾಡ್ಕೋಬಹುದು, ಹೋಗುತ್ತೆ ಇದರ. ಯಾಕಂದ್ರೆ ವೀಲ್ ಟು ವೀಲ್ ಹನ್ನೆರಡು ಐತೆ ಸರ್, ಅದು ಹನ್ನೆರಡು ಒಳಗೆ ಐತಿ ವೀಲ್ ಟು ವೀಲ್. ಸೊ ಆರಾಮಾಗಿ ಹನ್ನೆರಡು ಹೋಗ್ಬಿಡುತ್ತೆ, ಆರಾಮಾಗಿ ಹೋಗುತ್ತೆ.
ಹದಿನೆಂಟು ಇಂಚ್ ಅಂತ ಹೇಳಿದ್ರೆ ಅದ್ರಲ್ಲಿ ಹೋಗ್ಬಿಡು
ಇದು ಹದಿನೆಂಟು ಇಂಚ್ ಮಾಡಲ್ ಅಂತೀನಿ ಸರ್. ಇದು ಹದಿನೆಂಟು ಇಂಚ್ ಇದ್ರು ಬಿತ್ತನೆ ಮಾಡಿದ್ರು ಕೂಡ ಹೋಗುತ್ತೆ ಇದು.
ಹೋಗುತ್ತಾ?
ಇದರಲ್ಲಿ ಏನು ವೈಬ್ರೇಷನ್ ಇಲ್ಲ, ಏನು ಸರಿ ಇಲ್ಲ.
ಇಪ್ಪತ್ತೆರಡು ಇಪ್ಪತ್ನಾಲ್ಕು ಬೆಳೆಗೆಲ್ಲ ಸೂಟೇಬಲ್.
ಸೂಟಬಲ್ ಸರ್, ಎಲ್ಲ ಎಲ್ಲ ಸೂಟಬಲ್. ಹದಿನೆಂಟು ಇಪ್ಪತ್ತೊಂದು ಎಲ್ಲಕ್ಕೂ ಸೂಟ್ ಆಗುತ್ತೆ.
ಈ ಕಿಟ್ ಬಗ್ಗೆ ಒಂದು ತಿಳಿಸ್ಕೊಡಿ ಸರ್, ರೋಟೋವೇಟರ್ ಕಿಟ್ ಒಂದು ಬಗ್ಗೆ ಯಾವ ತರ
ರೋಟೋವೇಟರ್ ಕಿಟ್ ಅಂದ್ರೆ ಸರ್, ಈ ಈ ಪೀಸನ್ನ ತೆಗೆದು ಇಲ್ಲಿ ರೋಟೋವೇಟರ್ ಹಾಕೊಳ್ಳೋದು ಸರ್. ಈ ಪೀಸನ್ನ ತೆಗೆಯೋದು, ರೋಟೋವೇಟರ್ ಹಾಕೊಳ್ಳೋದು ಅಷ್ಟೇ.
ಸರ್, ತಗೊಂಡೋಗಿರೋ ರೈತರು ಏನ್ ಅನಿಸಿಕೆಗಳನ್ನ?
ಸರ್, ಇಲ್ಲಿ ಮಟ್ಟ ಹೋಗಿದ್ದವ್ರಿಗೆ ಯಾರಿಗೂ ನೆಗೆಟಿವ್ ಫೀಡ್ಬ್ಯಾಕ್ ಇಲ್ಲ ಸರ್. ಏನಿಲ್ಲ ಅಂದ್ರೆ ನೈಂಟಿ ಪ್ಲಸ್ ಹಂಡ್ರೆಡ್ ಮಟ್ಟ ಹೋಗಿದೆ. ನಾನು ಆರು ಏಳು ತಿಂಗಳಿಂದ ಮಾಡ್ತಾ ಇದ್ದೀನಿ ಆಲ್ರೆಡಿ. ಸೊ ಏನು ಫೀಡ್ಬ್ಯಾಕ್ ಬ್ಯಾಡ್ ನೆಗೆಟಿವ್ ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ. ಅವರು ಅವರ ಬೀಗರಿಗೆ ರಿಲೇಷನ್ಗೆ ಫೋನ್ ಮಾಡಿ ಹಂಗೆ ಕೂಡ ಬಿಸ್ನೆಸ್ ಬಂದಿದೆ.
ಓಕೆ ಓಕೆ
ಹಂಗೆ ಕೂಡ ಬಂದಿದೆ. ಈಗ ಬೆಳಗಾಮಲ್ಲಿ ಒಯ್ದಿದ್ದವರು ಕುಷ್ಟಗಿಗೆ ಫೋನ್ ಮಾಡಿ ಕುಷ್ಟಗಿಯವರು ನಿನ್ನೆ ಒಯ್ದಾರಲ್ಲ. ಇಪ್ಪತ್ನಾಲ್ಕು ಮಾಡಲ್ ಇತ್ತು, ಒಂದೇ ಇತ್ತು. ಅವ್ರು ಹೇಳಿದ್ರು ಒಂದೇ ಇತ್ತು ಒಯ್ದ್ಬಿಡು ಅಂತ. ಅವ್ರು ಅವ್ರು ಅವರೇ ಮಾತಾಡ್ಕೊಂಡು ಅಮೌಂಟ್ ಹಾಕಿ ಒಯ್ದ್ಬಿಟ್ರು. ಸೊ ಹಂಗಾಗಿ ಸೊ ಇದು ಗುಡ್ ಫೀಡ್ಬ್ಯಾಕ್ ಇದೆ, ಚೆನ್ನಾಗಿದೆ. ಯಾಕಂದ್ರೆ ಸರ್, ಇವತ್ತು ಮೂವತ್ತೈದು ಮೂವತ್ತಾರು ಸಾವಿರ ನಾನು ನಾಟಿ ಮಾಡಲು ಮಾರ್ತಾ ಇದ್ದೀನಿ, ಅದೇ ಬೆಳೆ ಅದೇ ರೇಟಲ್ಲಿ ಇವನ್ನೂ ಮಾರ್ತಾ ಇದ್ದೀನಿ.
ಹಾಂ ಸರ್.
ಸೊ ಆಲ್ಮೋಸ್ಟ್ ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಬರ್ತಾ ಇದೆ. ಸೊ ಅವ್ರಿಗೆ ಕೆಲಸ ಆಗ್ತಾ ಇದೆ. ಅವ್ರಿಗೆ ಒಂದೇ ಬೆಳೆ ಅಂದರೆ ಒಂದೇ ಬೆಳೆ ಅಂದರೆ ಒಂದು ತಿಂಗಳು ಎರಡು ತಿಂಗಳಲ್ಲೇ ಅವ್ರ ಖರ್ಚೆಲ್ಲ ಬಂದ್ಬಿಡುತ್ತೆ. ಅವ್ರ ಖರ್ಚೆಲ್ಲ
ಮೊದಲನೇದಾಗಿ ಒಂದು ಮಷಿನ್ ನ ಬೆಲೆ ನೋಡೋದಾದ್ರೆ ತುಂಬಾ ಕಡಿಮೆ ಇದೆ.
ಕಡಿಮೆ ಇದೆ.
ಕಡಿಮೆ, ಒಳ್ಳೆ ಪ್ರೈಸ್.
ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಕಳೆ ಎಲ್ಲ ಕಟ್ ಆಗುತ್ತಲ್ಲ, ಸೊ ಅದರ ಬೆಲೆ ತಗೊಂಡ್ರೆ ಅವ್ರು ಏನೋ ಲೆಕ್ಕ ಮಾಡ್ಕೊಂಡ್ರೆ ಎಷ್ಟು ಎಕರೆ ಮಾಡಿದೀವಿ ಅಂತ, ಸೊ ಇದ್ರ ಬೆಲೆ ಬಂದ್ಬಿಡುತ್ತೆ ಅವ್ರಿಗೆ.
ಸರ್, ಇನ್ನೊಂದು ಇದರ ಟೆಕ್ನಿಕಲ್ ಏನು ಫಿ- ಬಂದ್ಬಿಟ್ರೆ ಒಂದು ಎಕರೆಗೆ ಎಷ್ಟು?
ಸರ್, ಈಗ ಸಣ್ಣ ಬೆಳೆ ಅದು ಇದು ಒಂದೂವರೆ ಒಂದೂವರೆ ಲೀಟರ್ ಕುಡಿಬೋದು ಒಂದು ಎಕರೆಗೆ. ಇದು ದೊಡ್ಡದಾದ್ರೆ ಒಂದು ಎಕರೆ ಒಂದು ಲೀಟರ್ ಕುಡಿಬೋದು. ಯಾಕಂದ್ರೆ ಏರಿಯಾ ಕವರ್ ಜಾಸ್ತಿ ಆಗುತ್ತೆ. ಇಲ್ಲಿ ಏರಿಯಾ ಕವರ್ ಜಾಸ್ತಿ ಆಗಲ್ಲ, ಬಹಳ ಸಲ ಓಡಾಡ್ಬೇಕಾಗತ್ತೆ ನಾವು.
ಹಾ, ಸರ್. ಖಂಡಿತ.
ಸೊ ಇಲ್ಲಿ ಏರಿಯಾ ಕವರ್ ಆಗುತ್ತೆ, ಜಲ್ದಿ ಆಗುತ್ತೆ. ಸೊ ಒಂದು ಲೀಟ್ರಿಗೆ ಒಂದು ಎಕರೆ ಹೆಚ್ಚು ಕಮ್ಮಿ ಹೇಳ್ಬೋದು ಸರ್, ಆರಾಮಾಗಿ ಆಗುತ್ತೆ, ಅವ್ರದ್ದು ಟೆನ್ಷನ್ ಇಲ್ಲ. ಅದು ಬೇರೆ ಇಂಜಿನ್ಗೆ ಆರು ತಿಂಗಳು ವ್ಯಾರಂಟಿ ಕೊಡ್ತಾ ಇದೀವಿ. ಸೆವೆನ್ ಎಚ್ ಪಿ ಇಂಜಿನು ಚೆನ್ನಾಗಿದೆ, ಎಲ್ಲ ಟ್ರಸ್ಟೆಡ್. ನಮ್ದು ಆಲ್ರೆಡಿ ಸೆವೆನ್ ಇಯರ್ ಓಲ್ಡ್ ಕಂಪನಿಯಲ್ಲಿ ಇದು. Just cash and carry sir. ಐವತ್ತು ತಾಸಿಗೆ ಒಂದ್ಸಲ ಆಯಿಲ್ ಹಾಕೋಬೇಕು ಸರ್, ಅಷ್ಟೇ, ಇನ್ನೇನು ಇಲ್ಲ. ಆಲ್ಮೋಸ್ಟ್ ಎಲ್ಲ ನೀಟಾಗಿ ಇರುತ್ತೆ ಹಂಗೆ ಸರ್. ಇದು ನೋಡ್ಕೊಂಡಾದ್ರೆ Comet engine five H P sir. ಇದು ಈ ವರ್ಷ two thousand twenty four model ಅನ್ಬೋದು. ಗಾಲಿ ಚೇಂಜ್ ಮಾಡಿದ್ದೀನಿ, ಗಾಲಿ ವೀಲ್ ಚೇಂಜ್ ಮಾಡೀನಿ. ಟ್ವೆಂಟಿ ಫೋರ್ ಇಂಚ್ ಶಾಫ್ಟ್ನ ಟ್ವೆಂಟಿ ಟೂ ಮಾಡಿದ್ದೀನಿ. ಸ್ವಲ್ಪ ಎಲ್ಲ ಬೆಳೆಗೆ ಟ್ವೆಂಟಿ ಫೋರ್ ಬಿತ್ತುತ್ತಾ ಇದ್ದಾರೆ, ಸೊ ಟ್ವೆಂಟಿ ಟೂ ಮಾಡಿದ್ದೀನಿ. ಇಲ್ಲಿ ಫ್ರೇಮ್ಗೆ ಒಂದು ಎಕ್ಸ್ಟ್ರಾ ಸಪೋರ್ಟ್ ಕೊಟ್ಟಿದ್ದೀನಿ ಸರ್. ಇದು ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಓಡ್ತಾ ಇದೆ. ಹೇಳ್ದಂಗೆ ಹತ್ತಿ, ತೊಗರಿ, ಮೆಣಸು, ಕಬ್ಬು ಭಾರಿ ಓಡುತ್ತೆ, ಚೆನ್ನಾಗಿದೆ. ಏನಿಲ್ಲ ಅಂದರೂ ಗಂಟೆಗೆ ಒಂದು ಎಕರೆ ಮಾಡ್ಬೋದು. ಒಂದು ಎಕರೆಗೆ ಒಂದು ಲೀಟ್ರ್ ಖರ್ಚಾಗುತ್ತೆ. ಅಂಡ್ ದಿನಕ್ಕೆ ಏಳೆಂಟು ಎಕರೆ ಆರಾಮಾಗಿ, ನೋ ಡೌಟ್ ಇನ್ it, ಆರಾಮಾಗಿ ಏಳೆಂಟು ಎಕರೆ ಮಾಡ್ಕೊಂಡೆ ಮನೆಗೆ ಬರ್ತಾರೆ.
ಏಳೆಂಟು ಎಕರೆನ?
ಆರಾಮಾಗಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಅದೇನು ಬೇಕಾದರೂ ಕೇಳ್ಬೋದು, ಬೇಕಾದ್ರೆ ಯಾರಾದ್ರೂ ಎತ್ಕೊಂಡು ಟೆಸ್ಟ್ ಕೂಡ ಮಾಡ್ಕೋಬೋದು.
ಇನ್ನು ಹೊಡೆಯೋ ರೈತರಿಗೆಲ್ಲ ತೋಳ್ ನೋವು?
ಆ, ಅದಿಲ್ಲ ಸರ್. ಯಾಕಂದ್ರೆ ನಾವು ವೀಲಿಗೆ ಏನು ರೊಟವೇಟರ್ ಆಗ್ತಿಲ್ಲ.
ಹಾ, ಹಾ.
ವೀಲ್ ಪವರ್ ಬೇರೆ, ಬ್ಯಾಕ್ ಬ್ಯಾಕ್ ಪವರ್ ಇದಿದೆ, ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಬ್ಯಾಕ್ ಇದಾವೆ. ಸೊ ಆರಾಮಾಗಿ ಅದೇನಿದ್ರು ವೈಬ್ರೇಷನ್ ಭೂಮಿ ತಗೊಳುತ್ತೆ.
ಸೊ ಆ ಥರ ಡಿಸೈನ್ ಮಾಡಿದೀವಿ. ಇಷ್ಟು ಮಠ ಇಷ್ಟು ವರ್ಷ ಆಯಿತು, ನಮ್ಮ ಮಿಷನ್ಗಳಿಗೆ ವೈಬ್ರೇಷನ್ ಬಂದಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದವರೇ ಇಲ್ಲ.
ಹಂಗಾರೆ ರೈತರು ಬಂದ್ಬಿಟ್ಟು ಮಷಿನ್ಗೆ ದಾರಿ ತೋರಿಸೋದು ಕೆಲಸ ಅಷ್ಟೇ ಮಾಡೋದು ಹಂಗಾರೆ, ಹಿಡ್ಕೊಂಡು ಉಳಿದಿದ್ದೆಲ್ಲ ಅದೇ ಲೋಡ್ ತಗೊಳುತ್ತೆ.
ಅಷ್ಟೇ ಸರ್, ಅಷ್ಟೇ ಅದೇ ಮಾಡುತ್ತೆ. ಪ್ರೈಸ್ ಬಂದು ನಲವತ್ತೆಂಟಿಗೆ ಮಾಡಿದ್ದೀವಿ ಸರ್.
ನಲವತ್ತೆಂಟು. ಅದ್ರ ಜೊತೆ ಏನೇನು ಕೊಡ್ತೀರಾ ಸರ್?
ಬೇಕಾದ ಸರ್? ಅದ್ರ ಜೊತೆಗೆ ಐದು ಚಿಕ್ಕ ನೇಗಿಲು ಬರ್ತಾ ಇದ್ದಾವೆ, ಮೂರು ದೊಡ್ಡ ನೇಗಿಲಿದೆ, ಒಂದು ಕುಂಟಿ, ಎರಡು ಫೂಟ್ ಕುಂಟಿ.
ಹ್ಞೂ ಹ್ಞೂ ಓಕೆ ಓಕೆ
ಬಟ್ ಇಲ್ಲೊಂದು ಆಪ್ಷನ್ ಅಂದರೆ ಎರಡು ಫೂಟ್ನ ಮೂರು ಫೂಟು ಇಲ್ಲ ಮೂರುವರೆ ಫೂಟ್ ಮಾಡಿಕೊಂಡ್ರು ಕೂಡ ಎಳೆಯುವಷ್ಟು ಕೆಪಾಸಿಟಿ ಇಂಜಿನ್ಗೆ ಇದೆ.
ಓ ಸೂಪರ್ ಸೂಪರ್ ಸೂಪರ್.
ಇದೇ ನಡೀತೈತಿ. ಇನ್ನು ಬೋದು ಮಾಡಿಸ್ಬೋದು, ಬೋದು ಮಾರ್ತಿದ್ವಿ, ಹೊಲ್ ಬಿಟ್ಟಿದ್ವಿ, ಬೋದು ಮಾಡಿಸ್ಕೊಂಡು ಬೆಡ್ ಸರಿಸ್ಬೋದು, ಎರಡು ಫೂಟ್ ಮೂರು ಫೂಟ್ ಬೆ ಮಣ್ಣನ್ನು ಸರ್ಸ್ಕೋಬೋದು.
ಹಾಂ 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 ಓಕೆ.
ನೆಕ್ಸ್ಟ್ ಬಂದು ಅದಾದಮೇಲೆ ಇದೆ ಸರ್ ಇನ್ವೆನ್ಷನ್ ಆಗಿದ್ದು ಸಿಂಗಲ್ ವೀಲು.
ನೋಡೋದಾದರೆ
ಭಾರಿ ಸಕ್ಸಸ್ ಆಗಿದೆ ಅಂದರೆ ಬಾ ಬೆಸ್ಟ್ ಜನ ಹೋಗಿದೆ, ಹೋಗ್ತಾ ಇದ್ದಾವೆ. ಪ್ರೆಸೆಂಟ್ ಔಟ್ ಆಫ್ ಸ್ಟಾಕ್ ರೇಂಜಿಗಿದೆ, ಅದಕ್ಕೆ ಪೇಂಟ್ ಹೊಡೆದಿಲ್ಲ, ಹಂಗೆ ನೋಡಿ.
ಸರ್ ವೈಯಕ್ತಿಕವಾಗಿ ನನಗೂ ಕೂಡ ತುಂಬ ಇಷ್ಟ ಆಯ್ತಿದ್ದು.
ಹಾಂ ಇಲ್ಲ ಹ್ಞೂ
ಯಾಕಂತ ಹೇಳಿದ್ರೆ ಸೈಜ್ ನೋಡ್ತಿರ್ಬೋದು, ಈ ಕಡೆಯಿಂದ ಈ ಕಡೆ ಕೇವಲ ಹನ್ನೆರಡು ಇಂಚ್ ಇದೆ ಗೈಸ್. ಹನ್ನೆರಡು ಇಂಚ್ ಇದೆ. ಹನ್ನೆರಡು ಇಂಚ್ ಅಂತ ಹೇಳಿದ್ರೆ ನಾವು ಆಲ್ಮೋಸ್ಟ್ ಆಗಿ ಎಲ್ಲ ಬೆಳೆಯಲ್ಲಿ ನಾವೆಲ್ಲ ಬಿತ್ತೋದು ಸರ್ ನಾರ್ತ್ ಕರ್ನಾಟಕ ಹದಿನಾರು ಇಂಚಿನ ಮೇಲೇನೆ ಬಿತ್ತೋದು, ಆರಾಮಾಗಿ ನುಗ್ಗಿಬಿಡುತ್ತೆ ಅದರಲ್ಲಿ.
ಹ್ಞೂ ಅದೇ ಅದೇ ಮಸ್ತ್ ಓಡುತ್ತೆ. ಅದೇ ಸರ್, ಆರು ಇಂಚು ವೀಲ್ ಇದೆ ಸರ್, ಆರು ಇಂಚ್ ವೀಲ್ ಇದೆ, ಒಂದು ಒನ್ ಒನ್ ಫೂಟ್ ಬಾಡಿ ಸರ್ ಅಷ್ಟೇ.
ಹಾಂ ಸರ್, ಹಾಂ ಸರ್,
ಸಿಂಪಲ್ ಸಿಂಪಲ್ ಇಂಜನ್ ಚೆನ್ನಾಗಿದೆ ಸರ್, ಎಲ್ಲ ನೀಟಾಗಿ ಓಡ್ತಾ ಇದೆ, ಏನೂ ಕಂಪ್ಲೇಂಟ್ ಇಲ್ಲ.
ಹಾಂ ಹಾಂ
ಆ ಕಂಪ್ಲೇಂಟ್ ಏನಿದ್ರು ಸ್ಟಾರ್ಟಿಂಗ್ ಸ್ಟೇಜ್, ಸ್ಟಾರ್ಟಿಂಗ್ ಅಂದರೆ ತ್ರೀ ಫೋರ್ ಇಯರ್ಸ್ ಬ್ಯಾಕ್ ಅಲ್ಲಿಂದನೇ ಕರೆಕ್ಷನ್ ಮಾಡ್ಕೊಂತ ಬಂದೀವಿ, ಎಲ್ಲ ಸೆಟಲ್ಡ್. ಇದು ಮೂವತ್ತೈದು ಸಾವಿರ ಮಟ್ಟ ಮಾಡ್ತಾ ಇದ್ದೀವಿ ಸರ್, ತರ್ಟಿ ಫೈವ್.
ಮೂವತ್ತೈದು ಸಾವಿರ ಇಂಪ್ಲಿಮೆಂಟ್ಸ್ ಎಲ್ಲ ಸೇರಿ ಏನೇನು ಕೊಡ್ತೀರಾ ಸರ್?
ಇಂಪ್ಲಿಮೆಂಟ್ ಎಲ್ಲ ಇಂಪ್ಲಿಮೆಂಟ್ ಬಂದು ಸರ್ ಇದಕ್ಕೆ ಹದಿನೆಂಟು ಇಂಚು ಕುಂಟಿ, ಒಂದೂವರೆ ಅಡಿ, ಒಂದೂವರೆ ಅಡಿನ ಎರಡು ಅಡಿ ಮಾಡ್ಕೋಬೋದು, ಮಾಡ್ಕೊಂಡ್ರು ಎಳಿತೈತಿ, ಎಲ್ಲ ಚೆಕ್ ಮಾಡೀವಿ, ನಡೀತೈತಿ.
ಹಾಂ ಸರ್, ಹಾಂ ಸರ್,
ಇನ್ನೊಂದು ಈ ಫ್ರೇಮ್ ಇದೆಯಲ್ಲ ಸರ್, ಈ ಫ್ರೇಮ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಆ ಕಡೆ ಒಂದು ಕುಂಟಿ, ಈ ಕಡೆ ಒಂದು ಕುಂಟಿ, ಮಧ್ಯದಲ್ಲಿ ಒಂದು ಕುಂಟಿ, ಮೂರು ಕುಂಟಿ ಕೂಡ ಎಳಿತೈತಿ.
ಹಾಂ ಸರ್,
ಇದು ಮೂವತ್ತೈದು ಐದರಲ್ಲೇ ಮಾಡ್ತಾ ಇದ್ದೀನಿ ಸರ್.
ಹತ್ತು ಮೂವತ್ತೈದು.
ಇದರಲ್ಲಿ ಹದಿನೆಂಟು ಇಂಚ್ ಕುಂಟಿ, ಹನ್ನೆರಡು ಇಂಚ್ ಕುಂಟಿ, ಒಂದು ದೊಡ್ಡ ನೇಗಿಲು, ಒಂದು ಮೂರು ಚಿಕ್ಕ ನೇಗಿಲು ಕೊಡ್ತಾ ಇದ್ದೀನಿ ಸರ್, ಎಲ್ಲ ಸೇರಿ.
ಹ್ಞೂ ಹ್ಞೂ ಎಲ್ಲ ಸೇರಿ ಇಲ್ಲಿಂದ ಐದುನೂರು ಕಿಲೋಮೀಟರ್ ಆರುನೂರು ಕಿಲೋಮೀಟರ್
ಟ್ರಾನ್ಸ್ಪೋರ್ಟೇಷನ್ ಬಂದು we are ಎಲ್ಗೆ ಹಾಕಿ ಕೊಡ್ತಾ ಇದ್ದೀನಿ, Navata S R M T. But transport ಖರ್ಚು ಅವ್ರದ್ದೇ ಸರ್.
ಅವ್ರದ್ದೇ.
ಏನಿಲ್ಲ ಅಂದರೂ ಎಂಟುನೂರಿಂದ ಫಿಫ್ಟೀನ್ ಹಂಡ್ರೆಡ್ ಒಳಗೆ ಬರುತ್ತೆ ಈಚೆ ಇವನ್ ಬಾರ್ಡ್ರ್ ಪ್ಲೇಸ್ ಕೂಡ.
ಹಾಂ ಸರ್, ಹಾಂ.
ಎಂಟುನೂರು ಏನು ಪ್ರಾಬ್ಲಮ್ ಆಗಲ್ಲ ಸರ್.
ಏನೋ ಪ್ರಾಬ್ಲಮ್ ಆದರೆ ಸರ್ ತೊಗೊಂಡ್ಮೇಲೆ ಅಲ್ಲ, ಸರ್ವಿಸ್ ಏನಾದರೂ ಬಂದೆ ಅಕಸ್ಮಾತ್
ಅದು ಏನಾದರೂ ಸರ್ವಿಸ್ ಬಂದರೆ ನಾವು ಆರು ತಿಂಗಳ ಮಟ್ಟ ಇಂಜಿನ್ಗೆ ವ್ಯಾರಂಟಿ ಸರ್. ಅವರೇ ಇಂಜನ್ನ ತಗೊಂಡು ಬಂದರೂ ರಿಪೇರ್ ಮಾಡಿಕೊಡ್ತೀವಿ, ಇಲ್ಲ we are ಎಲ್ಗೆ ಹಾಕ್ಕೊಟ್ರು ನಾವು we are ಎಲ್ಲಿಂದ ಕಲೆಕ್ಟ್ ಮಾಡಿ ರಿಪೇರ್ ಮಾಡಿ ಕಳಿಸ್ತೀವಿ ಸರ್.
ಒಟ್ಟು ಸರ್ವಿಸ್ ಅಂದರೆ ಅವೈಲೇಬಲ್ ಇರುತ್ತೆ.
ಸರ್ವಿಸ್ ಅಂತೂ ಅವೈಲೇಬಲ್, ಆರು ತಿಂಗಳಿಗೆ ಫ್ರೀ, ಆರು ತಿಂಗಳಾದಮೇಲೆ chargeable.
ಹ್ಞೂ ಹ್ಞೂ yes sir, yes sir, yes sir, okay sir.
ಅದೇ sir. ಇದು Next ಬಂದು double wheel sir, best and best ಇದೆ ಸರ್, ಬೆಸ್ಟ್ ಮಾಲು.
ಹಾಂ ಹಾಂ
ಅದನ್ನು ರಿಫೈನ್ ಮಾಡಿ ಮಾಡಿ ಈ ಸ್ಟೇಜಿಗೆ ಬಂದಿದೆ. ಯಾಕಂದರೆ ನಮಗೆ ಗೊತ್ತು ಏನು ಮಾಡ್ತಾ ಇದ್ದೀವಿ ಏನು ಅಂತ. ಆ ಹ್ಯಾಂಡಲಿಂದ ಹಿಡಿದು ಎಲ್ಲವೂ ಸರ್ ಆಲ್ಮೋಸ್ಟು Dual wheel ಇದೆ, ಹ್ಯಾಂಡಲು ಹೆವಿ, ಎಲ್ಲವೂ ನೀಟಾಗಿದೆ ಸರ್.
ಸ್ವಲ್ಪ ಗ್ರಿಪ್ ಜಾಸ್ತಿ ಅಲ್ಲ ಸರ್ do dual wheel ಇದ್ದಿದ್ದಕ್ಕೆಲ್ಲ? ಹಾಂ ಹಾಂ
ಅಂದರೆ ಬಿಂದಾಸ ಕುಂತಿದೆ ಅಂತ ಅರ್ಥ ವೀಲ್ ಎಲ್ಲ.
ಓಕೆ ಓಕೆ.
ಇದೇನೆಂದರೆ ಹದಿನೈದು ಇಂಚು ಮಾಡಿ ಸರ್, ವೀಲ್ ಟು ವೀಲ್ ಹದಿನೈದು ಇದೆ ಈಗ ಕಾಂಪ್ಯಾಕ್ಟ್ ವಿತ್ ಹದಿನೈದು ಇಂಚು, ಶಾಫ್ಟ್ ಬಂದು ಹದಿನೆಂಟು ಇಂಚು.
ಇದು ಕಾಂಪ್ಯಾಕ್ಟ್ ಇದೆ ಬಿಡಿ ಹಂಗಾದ್ರೆ. ಹಾಂ ಹಾಂ
ಸೊ ಒಂದೂವರೆ ಅಡಿ ಮಿಷನ್ಸ್ ಬಾಡಿ ಇದು ಟೋಟಲ್ ಒಂದೂವರೆ ಅಡಿ.
ಒಂದೂವರೆ ಅಡಿ, ಒಂದೂವರೆ ಅಡಿ.
ಇದು ಒಂದು ಅಡಿ ಅಂದಿವಲ್ಲ, ಒಂದೂವರೆ ಅಡಿಗೆ ಫಿಕ್ಸ್ ಮಾಡಿದ್ವಿ.
ಹಾಂ, ಇದು ಒಂದೂವರೆ. ಹಾಂ ಹಾಂ
ಈಗ ಹದಿನೈದಿಗೆ ಫಿಕ್ಸ್ ಮಾಡಿ ಶಾಫ್ಟ್ ಕಟ್ ಮಾಡ್ಬೋದು, ಬಟ್ ಕೆಲವ್ರಿಗೆ ಹದಿನೆಂಟು ಇರುತ್ತಂತ ಶಾಫ್ಟ್ ಹಂಗೆ ಬಿಟ್ಟಿದ್ವಿ, ಅವ್ರ ಇಷ್ಟ.
ಹ್ಞೂ ಓಕೆ. ಹಾಂ ಹಾಂ
ಸೊ ಏಯ್ಟೀನ್ ಇಂಚ್ ಮಾಡಲ್ ಅನ್ಬೋದು. ಸೊ ಇದರಲ್ಲಿ ಸೇಮ್ ಪೀಸ್ ಬರುತ್ತೆ ಸರ್ ಅಟ್ಯಾಚ್ಮೆಂಟು.
ಹ್ಞೂ ಹ್ಞೂ
ಹದಿನೆಂಟು ಇಂಚು, ಹನ್ನೆರಡು ಇಂಚು, ಮೂರು ನೇಗ್ಲು, ಒಂದು ದೊಡ್ಡ ನೇಗ್ಲು.
ಎಂಜಿನ್ ಸೇಮಾ sir?
Engine same, machine almost same, material almost equal into weight ಕೂಡ ಹಂಗೆ ಇದೆ.
problem ವೀಲ್ ಎಷ್ಟು ಎಕ್ಸ್ಟೆಂಡ್ ಆಗುತ್ತೆ ಮತ್ತು ಸೈಜ್ ಬಂದ್ಬಿಟ್ಟು ಹನ್ನೆರಡು ಇದ್ದಿದ್ದು ಹದಿನೆಂಟು ಆಗುತ್ತೆ ಸರ್.
ವೀಲ್ ಹದಿನೆಂಟು ಆಗುತ್ತೆ ಸರ್.
ಪ್ರೈಸ್ ಒಂದು ಹೇಳಿ ಸರ್. ಇದು
ಪ್ರೈಸ್ ಬಂದು ಮೂವತ್ತೇಳು ಸಾವಿರ ಮಾಡುತ್ತೆ ಸರ್ ಇದು, ತರ್ಟಿ ಸೆವೆನ್ ತೌಸಂಡು ಪ್ಲಸ್ ಏನಂದರೆ ಅವ್ರಿಗೆ ಏನಾದರೂ ಕುಂಟಿ ಹದಿನೆಂಟಿದು ಎರಡು ಫೂಟ್ ಮಾಡ್ಕೋಬೇಕಂದ್ರೂ ಮಾಡ್ಕೋಬೋದು, ಹೊಡಿತೈತಿ, ಎಳಿತೈತಿ.
ಮೂವತ್ತೇಳು ಸಾವಿರ. ಹಾಂ, ಓಕೆ ಓಕೆ. ಹಾಂ ಹಾಂ
ಇಲ್ಲಿ ಕುಂತ್ಕೊಂಡು ಯಾರಾದರೂ ಕುಂತ್ಕೊಂಡು ಅಲ್ಲಿ ನಿಂತ್ಕೊಂಡು ಅಂದರೆ ಇಲ್ಲೊಂದು ಐವತ್ತು ಎಪ್ಪತ್ತು ಕೆ ಜಿ, ಅಲ್ಲೊಂದು ಎಪ್ಪತ್ತು ಕೆ ಜಿ ನಿಂತ್ಕೊಂಡು ಕುಂತ್ಕೊಂಡು ಹೊಡೆದ್ರೂ ಹೊಡಿತೈತಿ.
ಹಾಂ
ಎಲ್ಲ ನಾವು ಚೆಕ್ ಮಾಡಿದ್ದೀವಿ
ಅಷ್ಟು ಲೋಡ್ ಹಾಕಿದ್ರಿ. ಫೈನಲ್ ಆಗಿ ನಮ್ಮ ವೀಕ್ಷಕರಿಗೆ ಏನು ಹಾಕಿ ಇಷ್ಟಪಡ್ತೀರಾ?
ಸರ್. ಈಗ ನಾವು ಯಾವುದೇ jaikisan engineering sir, ಯಾವುದೇ ಮೆಕ್ಯಾನಿಕಲ್ ಇಂಜಿನಿಯರ್, ಸೊ ಕಳೆ ತೆಗಿಯೋದು ಏನಾದರೂ ಅವ್ರಿಗೆ ಮೈಂಡಲ್ಲಿ ಕಳೆ ತೆಗಿಯೋದು ಇದ್ದರೆ, ಇಕ್ಕಟ್ಟು ಅಂತ ಇದ್ದರೆ ನಮ್ಮನ್ನು ಸಂಪರ್ಕಿಸಬಹುದು.
ಹ್ಞೂ
ಸೊ ಹ್ಯಾಂಡ್ ವೀಡರ್ಸು ವೆರೈಟಿ ಆಗಿದೆ, ಏನಿಲ್ಲ ಅಂದರೂ ಟ್ವೆಂಟಿ ತರ್ಟಿ ವೆರೈಟಿ ಇದೆ ಹ್ಯಾಂಡ್ ವೀಡರ್ ಕೈಯಲ್ಲಿ ಎಲ್ಲ ತೌಸಂಡೇ sir, almost thousand maximum ತೌಸಂಡ್ಗಿನ ಮೇಲೆ ಇಲ್ಲ. ಒಂದು ರೋಲರ್ ವೀಡರ್ ಬಿಟ್ಟು, ರೋಲರ್ ವೀಡ್ರಲ್ಲಿ ಮೂರು ಕುಂಟಿ ಒಂದು ನೇಗಿಲು ಅದು ಬೇರೆ.
ಹಾಂ,
ಸೊ ಇದು ಐವತ್ತರೊಳಗಿದ್ದಾವೆ. ಸೊ ಅವರು ಸಿಂಪಲ್ ಸರ್, ಒಂದು ನಲ್ವತ್ತೈವತ್ತು ಸಾವಿರ ಖರ್ಚು ಮಾಡ್ಕೊಂಡಿದ್ದಾರೆ ಅಂದರೆ ಒಂದು ಐದು ಎಕರೆ ಹತ್ತು ಎಕರೆ ಇರೋರು ಆರಾಮಾಗಿ ಅವ್ರ ಕೆಲಸ ಎಲ್ಲ ಅವರೇ ಮಾಡ್ಕೋಬೋದು, ಹೆಚ್ಚು ಕಮ್ಮಿ.
yes sir,
If they are willing to, ಅಂದರೆ ಅವರು ಮಾಡ್ಕೊಂತೀನಿ ಅಂದರೆ ಅವರೇ ಮಾಡ್ಕೋಬೋದು.
yes sir,
ಇನ್ನು ಲೇಬರು ನನಗೆ ನಿಜವಾಗ್ಲೂ ಸ್ವಲ್ಪ ಪೇನ್ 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 ಇದೆ ಲೇಬರ್ದು, ಅವೆಲ್ಲ ಪೇನೇ ಸರ್, ನನಗೆ ಗೊತ್ತಿದೆ.
yes sir,
ಕರ್ಕೊಂಬರ್ಬೇಕು, ಅವ್ರ ಮಾತು ಕೇಳಂಗಿಲ್ಲ, ಅವೆಲ್ಲ ಜಗ್ಗಿದೆ ಸರ್ ತಲೆನೋವು.
yes sir, yes sir,
ಹಾಗೆ ಸೊ ಆರಾಮಾಗಿ ಕಳೆ ಏನಂತಿದ್ರೆ ನಮ್ಮನ್ನು ಆಲೋಚನೆ ಮಾಡ್ಬೋದು jaikisan ಅಂತ, ಅದಕ್ಕೆ ಸೊಲ್ಯೂಷನ್ ಕೊಟ್ಟೇ ಕೊಡ್ತೀವಿ.
yes sir. Sir thank you so much complete ಆದ ಒಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದಕ್ಕೆ. ರೈತ ಬಾಂಧವರೇ, jaikisan engineering ವರ್ಕಲ್ಲಿ ವಿಡರ್ನ ಹೊರತುಪಡಿಸಿ ಕಾಂಪ್ಯಾಕ್ಟೇಬಲ್ ಸ್ಪ್ರೇಯರ್ ಮಷಿನ್ ಆಗಿರ್ಬೋದು, ರೋಟಿ ಮಷಿನ್ ಆಗಿರ್ಬೋದು, ಹಾಗೆ ಹೆಗಲಿಗೆ ಹಾಕುವಂಥ ಸ್ಪ್ರೇಯರಿಂಗ್ ಸ್ಪ್ರೇಯಿಂಗ್ ಬ್ಯಾಟ್ರಿ ಸ್ಪ್ರೇಯರ್ ಆಗಿರ್ಬೋದು, ಮತ್ತು ಈ ಥರ ಸುಮಾರು ಥರ ಐಟಮ್ ಕೂಡ ಸಿಗುತ್ತೆ ಅವ್ರಿಗೆ. ಸಣ್ಣ ಪುಟ್ಟದ್ದು ಕೈಯಿಂದ ಕೈ ಎಲ್ಲ ತೆಗೆಯುವಂಥ ಸಣ್ಣ ಪುಟ್ಟ ಐಟಮ್ಗಳು.
ಕಳೆ ತೆಗಿಯೋ.
ಯಾರೆಲ್ಲ ಒಂದು ಎರಡು ಎಕರೆ ಮೂರು ಎಕರೆ ಇದ್ದಾರೆ, ಸಣ್ಣ ಪುಟ್ಟ ಜಮೀನು ಮಾಡ್ತಿದ್ದಾರೆ, ಅವ್ರಿಗೆಲ್ಲ ಯೂಸ್ ಆಗುವಂಥ ಸುಮಾರು ಐಟಮ್ ಇದೆ. ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಮೇಲೆ ಬರುತ್ತಿರೋ ನಂಬರ್ಗೆ ನೀವು ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೋಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋನ ಇನ್ನೂ ಹತ್ತು ಹಲ ರೈತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಡಿಯೋದಿಂದ ಯೂಸ್ ಆಗುತ್ತೆ ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇದೇ ರೀತಿ ಒಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು ಸರ್. Thank you, thank you.
ಧನ್ಯವಾದಗಳು.